ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಈ ದಿನ ವಿಶೇಷವಾದ ದಿನವಾದಂತ ಶಿವರಾತ್ರಿ ಹಬ್ಬದ ದಿನ ನಾವು ಕೃಷ್ಣಗಿರಿ ತಾಲೂಕು ತಳಿ ಗ್ರಾಮದಲ್ಲಿದ್ದೀವಿ. ಇದೇನಂತ ಪ್ರಸಿದ್ಧವಾದ ಸ್ಥಳ ಅಂತಂದ್ರೆ ನೂರೊಂದು ಸ್ವಾಮಿಗಳ ಮಠ ಇದೆ. ಮತ್ತೆ ಅವರು ಏನು ಎಳನೀರಲ್ಲಿ ದೀಪ ಅಂಟಿಸಿದ್ದಾರೆ, ಆ ಗುಡಿ ಇದೆ. ಬನ್ನಿ ನೋಡೋಣ ಸ್ನೇಹಿತರೆ. ಇವರು ನೂರೊಂದು ಸ್ವಾಮಿಗಳು ಎಲ್ಲಿಂದ ಬಂದ್ರು ಅಂತಂದ್ರೆ ನೋಡಿ, ನಮ್ಮ ಬಸವಣ್ಣವರ ಕಾಲದಲ್ಲಿ ಅದು ಅನುಭವ ಮಂಟಪ ಇತ್ತಲ್ಲ, ಅಲ್ಲಿಂದ ಏನು ವಲಸೆ ಬಂದಂತ ಸ್ವಾಮಿಗಳು ಇವರಾಗಿರ್ತಾರೆ. ಇವರ ಏನು ಮಾಹಿತಿ ಇದೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೋಡೋಣ.
அவங்க யாரும் இல்லையா? பசங்க எல்லாரும் அவங்க யாரும் இல்லையா? ஏதப்போ நான் காலையில போய்.
ನಾವು ಬಂದಿದ್ದು ಸಿಟಿನಲ್ಲಿ ಲೆಕ್ಕ ಇಲ್ಲ. ನಾವೆಲ್ಲ ಇಲ್ಲಿ ಇದರಿಂದ ಬರ್ತಾ ಇದೀವಿ, ಕೊರಟಗೆರೆಯಿಂದ 96 ಕಿಲೋಮೀಟರ್.
ನೀವು ಕೊರಟಗೆರೆಗಾದ್ರು ಕೂತ್ಕೊಳ್ಳಿ, ಈ ವಟಪಾಳ್ಯಗಾದ್ರು ಕೂತ್ಕೊಳ್ಳಿ, ಆ ಬೇರೆ ಕೊಮ್ಮನಹಳ್ಳಿ ಈಚೆ.
ನಮಸ್ತೆ ಸ್ನೇಹಿತರೆ, Manushya Darshana YouTube ವಾಹಿನಿಗೆ ಸ್ವಾಗತ. ಈ ದಿನ ವಿಶೇಷ ಶಿವರಾತ್ರಿ ಹಬ್ಬದ ಪ್ರಯುಕ್ತ ನಾವು ಈಗ ಒಂದು ಏನು ತುಂಬಾ ಪೌರಾಣಿಕವಾದಂಥ ಒಂದು ಮಠಕ್ಕೆ ಬಂದಿದ್ದೀವಿ. ಇಲ್ಲಿ ನಮ್ಮದೊಂದಿಗೆ ಗುರುಗಳಿದ್ದಾರೆ. ಅವರು ಈ ಸ್ಥಳದ ಮಹಿಮೆ ಮತ್ತೆ ಇದರ ಇತಿಹಾಸ ತಿಳಿಸ್ಕೊಡ್ತಾರೆ. ಬನ್ನಿ ಸ್ನೇಹಿತರೆ, ಕೇಳೋಣ. ನಮಸ್ತೆ ಬುದ್ಧಿ.
ನಮಸ್ತೆ, ಬಸಪ್ಪ ಅಂತ, ಬಿಳಿಕಲ್ ಬಸಪ್ಪ.
ಸರಿ ಸ್ವಾಮಿ, ಇದು ಯಾವ ಊರು ಸ್ವಾಮಿ ಇದು?
ಇದು ನೂರೊಂದು ಸ್ವಾಮಿ ಬೆಟ್ಟ. ಇಲ್ಲಿ ಮಹತ್ವ ಅಂದರೆ
ಹೇಳಿ ಸ್ವಾಮಿ.
ಇದು ಬಸವಣ್ಣವರ ಕಾಲದಲ್ಲಿ ಅಲ್ಲಿ ಕಲ್ಯಾಣದಲ್ಲಿ ಇದ್ದೋರು ಇವರೆಲ್ಲ.
ಸರಿ ಸ್ವಾಮಿ.
ಅಲ್ಲಿಂದ ಯಾವಾಗ ಅನುಭೋಗ ಮಂಟಪ ಅಲ್ಲಿ ಇದಾಯ್ತೋ ಆದಾಗ ಈ ಏರಿಯಾಕ್ಕೆ ಬಂದವರು.
ಸರಿ ಸರಿ ಸ್ವಾಮಿ.
ಇವರು ಉತ್ತರ ದೇಶಯ್ಯ ಅಂತ ಇವ್ರಿಗೆ ಹೆಸರು.
ಉತ್ತರ ದೇಸಯ್ಯ. ಸರಿ ಸ್ವಾಮಿ.
ಆವಾಗ ಅವರು ಬಂದು ಇಲ್ಲಿ ಐಕ್ಯವಾಗಿ ಕೂತು ಎಲ್ಲಾರನ್ನೂ ಜನನೆಲ್ಲ ಲಿಂಗಾಯತನೆಲ್ಲ ಸೇರಿಸಿ ಈ ಪ್ರಪಂಚ ಹಿಂಗಿದೆ ಅಂತ ಬುದ್ಧಿವಾದ ಹೇಳ್ಕೊಂಡು ಇದ್ದಂಥವ್ರು, ವಚನ ಸಾರ್ಕೊಂಡು ಇದ್ರು.
ವಚನ ಸಾರ್ಕೊಂಡು. ಸರಿ ಸ್ವಾಮಿ.
ಆವಾಗ ಏನಾಯ್ತು ಅಂದ್ರೆ ಇಲ್ಲಿ ಇವರು ಇಂಥ ಹೆಸರುವಾಸಿ ಗುರುಗಳು ಅಂತ ಹೆಸರು ಬಂತು. ಆವಾಗ ಮಹಾರಾಜರು ಕರೆಸುವಂಗಾದ್ರು ಇವ್ರನ್ನ, ಮೈಸೂರು ಮಹಾರಾಜರು.
ಮೈಸೂರು ಮಹಾರಾಜ.
ಅಲ್ಲಿ ಮೈಸೂರಿಗೆ ಹೋಗುವಾಗ ಎಲ್ಲ ಇವ್ರನ್ನ ಇದ್ರ ಮೇಲೆ ಎತ್ಕೊಂಡೇ ಹೋಗಿ ಮೆರವಣಿಗೆ ಮಾಡ್ಕೊಂಡು ಹೋದ್ರು. ಮೆರವಣಿಗೆ ಮಾಡ್ಕೊಂಡು ಹೋಗುವಾಗ ಮಹಾರಾಜ ನನ್ನ ಕಾಣಿದ್ರೆ ಹೆಂಗ್ ಮೆರವಣಿಗೆ ಮಾಡ್ತಾರೆ ಇವರು, ಒಂದು ರಾಜನ ಆಜ್ಞೆ ಇಲ್ದಿರಾ ಅಂತ ಮಹಾರಾಜರು ಕೋಪಿಸ್ಕೊಂಡ್ರು ಆಗಿನ ಕಾಲದಲ್ಲಿ. ಆವಾಗ ಯಾರೋ ಬಂದ್ಬಿಟ್ಟೆ ಇನ್ನು ಕರ್ಕೊಬರೋರು ಅವ್ರನ್ನ, ಇಲ್ಲ ಬುದ್ಧಿ ಅವರು ರಾಜರೇ ಮಹಾಶರಣರು, ಅವ್ರ ಮೇಲೆ ನೀವು ಇದು ಮಾಡೋದು ಬೇಕಾಗಿಲ್ಲ, ಅವರು ಗುಡ್ಡೆ ಮೇಲೆ ಹಾಲು ಕರೆದವ್ರೆ, ಹಿಟ್ಟಿ ಹಣ್ಣು ಸಕ್ಕರೆ ಮಾಡವ್ರೆ, ಇಂಥ ಮಹಾತ್ತೆಲ್ಲ ಅಲ್ಲಿ ನಡೆದದೆ, ನೀರಿನಲ್ಲಿ ದೀಪ ಉರ್ಸವ್ರೆ, ಇಂಥ ಶರಣರವರು, ಅವ್ರನ್ನ ನೀವು ಇದು ಮಾಡಬಾರ್ದು, ಅವರು ಬಂದು ಉತ್ತರ ದೇಶದಿಂದ ಬಂದಿರೋರು ಅಂತ ಹಿಂಗೆ ನಿಮ್ಮಂಥ ದೊಡ್ಡವ್ರು ಚಿಕ್ಕವರೆಲ್ಲ ಹೇಳವ್ರೆ. ಮಹಾರಾಜರು ರಾಜ ಕಡೆ ಕರ್ಕೊಬರೋರು ಅಂತ ಕರ್ಕೊಂಬಂದ್ಬಿಟ್ರು.
ಕರ್ಕೊಂಡ್ರು
ಕರ್ಕೊಂಡು ಹೋದ್ಮೇಲೆ ಅಂಥ ಶರಣರಾದ್ರೆ ನೋಡೋಣ ಅಂದ್ಬಿಟ್ಟಿದ್ದು, ಒಂದು ರೂಮ್ ಕುಡಿದ್ದು, ಒಂದು 2 ಮೂಟೆ ಮೆಣಸಿನ್ಕಾಯಿ ಹಾಕಿದ್ದು, ಹೊಗೆ ಹಾಕ್ಬಿಟ್ರು.
ಸರಿ.
ಆಮೇಲೆ ಇವ್ರು ಇನ್ನೊಂದು ಬೀದಿಲಿ ಮೆರವಣಿಗೆ ಆಯ್ತಾ ಇದ್ರು.
ಹಾ.
ಆವಾಗ ಮಹಾರಾಜರಿಗೆ ಭಯ ಬಂದ್ಬಿಡ್ತು, ಏನಪ್ಪ ಶಿವನೇ ನಮ್ಮ ಹತ್ರ ಬಂದಂಗವ್ರೆ, ನಾನು ತಪ್ಪು ಮಾಡ್ಬಿಟ್ಟೆ ಅಂತ ಹೇಳಿ ಇವ್ರನ್ನ ಕರೆಸಿ ನಾನು ಷರತ್ತು ತಪ್ಪು ಮಾಡ್ಬಿಟ್ಟೆ ಅಂದ್ಬಿಟ್ಟು ಈ ಅವ್ರ ಕತ್ತಲಿದ್ದ ಪದಕ, ಆಮೇಲೆ ಬೆಳ್ಳಿ ತೇರು, ಇಲ್ಲಿಗೆ ಕಪ್ಪು ಕಾಣಿಕೆ ಕಟ್ತಾ ಇದ್ರು ಮಹಾರಾಜರು ಆಗಿನ ಕಾಲದಲ್ಲಿ.
ತೇರು, ಸರಿ.
ಇವರು ಒಂದು 4-5 ತಲೆಯಿಂದ ಇವ್ರು ಸರಿಯಾಗಿ ಅವ್ರನ್ನ ಒಡಬಡಿಕೆ ಮಾಡ್ಕೊಳ್ಳೋದ್ರಿಂದ ಮಾಡಿಕ್ಕಾಗಲ್ಲ.
ಮಾಡಿಕ್ಕಾಗಿಲ್ಲ ಅಷ್ಟೆ.
ಇಷ್ಟೆಲ್ಲ ನಡೆದು ಅವರು ಬೇಕಾದಷ್ಟು ಇಲ್ಲಿ ಶರಣರುಗಳೆಲ್ಲ ತಂಗಿ ಬಂದು ನೂರೊಂದು ಸ್ವಾಮಿಗಳು ಅಂದ್ರೆ ಒಬ್ಬರೇ ಒಬ್ರು ಇದ್ದದ್ದು ಇವರು.
ಹಾ. ನೂರೊಂದು ಸ್ವಾಮಿಗಳು. ಸರಿ ಸರ್.
ಅವ್ರಿಗೆ ಒಂದು ಮುದ್ದೆ ಇಟ್ಟು ಒಂದು ಸೌಟ್ ಸಾರು ತಕೊಂಡೋಗಿ ಶಿಷ್ಯದಿರು ಕೊಡ್ತಾ ಇದ್ದಿದ್ದು. ಆವಾಗ ಏನಾಯ್ತು ಅಂದ್ರೆ, ಯಾಕ ಈ ನೂರೊಂದು ಸ್ವಾಮಿಗಳು ಈ ಪಾಟಿ ಹೆಸರುವಾಸಿಗೆ ಪಡ್ತಾರೆ, ನಾವೆಲ್ಲ ಹೋಗ್ಬಿಡೋ ನಡಿ ಅಂತ 100 ಸ್ವಾಮಿಗಳು ಬಂದ್ಬಿಟ್ರು.
100 ಜನ,
100 ಜನ ಇವ್ರನ್ನ ಸೇರಿಸಿ 101.
101 ಜನ ಆದ್ರು.
ಆವಾಗ ಎಲ್ಲರೂ ಊಟ ಟೈಮ್ ಸರಿಯಾಗಿ ಸ್ನಾನ ಮಾಡಿಕೊಂಡು ಬರೋಗ್ರಿ ಅಂದ್ಬಿಟ್ರು. ಬಂದ್ರು. ಅವ್ರು ತಂದ್ಕೊಟ್ಟಿದ್ದು ಒಂದು ಮುದ್ದೆ ಇಟ್ಟು ಒಂದು ಸೌಟ್ ಸಾರನ್ನ ಜೇವಳಿಗೆಲ್ಲ ಹಾಕೊಂಡು ಎಲ್ಲರಿಗೂ ಒಂದು ಮುದ್ದೆ ಇಟ್ಟು ಒಂದು ಸೌಟ್ ಸಾರು ಎಲ್ಲರಿಗೂ ಹಾಕೋ ಬಂದ್ರು.
ಎಲ್ಲರಿಗೂ ಹಾಕೊಂಬಂದ್ರು.
ಆಮೇಲೆ ಅವ್ರಿಗೇನಾಯ್ತು ಅಂದ್ರೆ ಇವ್ರಿಗೆಲ್ಲ ಆಶ್ಚರ್ಯ ಆಗೋಯ್ತು, ನಾವ್ ಇಂಥವ್ರನ್ನ ಪರೀಕ್ಷೆ ಮಾಡಿ ಬಂದೋ ಅಂತ. ಆವತ್ತಿಂದ ನೂರೊಂದು ಸ್ವಾಮಿಗಳು ಅಂತ ಹೆಸರು.
ಹೆಸರು ಬಂತು. ಈ ಇಲ್ಲಿಯವ್ರಿಗೆ ಎಷ್ಟು ತಲೆಮಾರ ಇದೆ ಸ್ವಾಮಿ?
ಇಲ್ಲಿವರೆಗೆ ಒಂದು 12.
12 ತಲೆಮಾರಾಗಿದೆ. ಎಷ್ಟು ವರ್ಷ ಹಳೇದು ಮಠ ಸ್ವಾಮಿ?
ಇದು ಅದೇ ಆಗ ಕಲ್ಯಾಣ ಬಿಟ್ಟು ಬಂದವರು ಇವರು.
ಕಲ್ಯಾಣ ಬಿಟ್ಟು 12ನೇ ಶತಮಾನದಲ್ಲಿ. ಈಗ ಅಲ್ಲಿ ಒಳಗಡೆ ದೇವಸ್ಥಾನ ಗದಿಗೆ ಇದೆಯಲ್ಲ, ಅದು ಸ್ವಾಮಿಗಳ ಗದಿಗೆನಾ ಅದು?
ಯಾವುದು?
ಶಿವದ ಲಿಂಗ ಇದೆಯಲ್ಲ ದೇವಸ್ಥಾನದ ಒಳಗಡೆ ಗದಿಗೆ ಎಲ್ಲಿ? ಸ್ವಾಮಿಗಳ ಗದಿಗೆ
ಅಲ್ಲಿ ಗದ್ಗೆ ಒಳಗಿರೋದು ಅವ್ರದ್ದೇ ಮೊದಲನೇ ಗದ್ದಿಗೆ.
ಮೊದಲನೇ ಗದಿಗೆ. ಪಕ್ಕದಲ್ಲಿರೋದೆಲ್ಲ ತೀರ್ಕೊಂಡವ್ರ ಗದಿಗೆ, ಸ್ವಾಮಿಗಳದ್ದು ಗದಿಗೆಗಳು ಅವೆಲ್ಲ.
ಎಲ್ಲ ಆಮೇಲೆ ತೀರ್ಕೊಂಡವರು ಗದ್ಗೆಗಳೇ.
ಅವ್ರ ಮೊದಲನೇ ಸ್ವಾಮಿಗಳು ಪೂರ್ತಿ ಹೆಸರು ಬಂದು ನೂರೊಂದ್ ಸ್ವಾಮಿಗಳು.
ಅವರೇ ನೂರೊಂದು ಸ್ವಾಮಿಗಳು.
ಅವ್ರ ಹೆಸರೇ ನೂರೊಂದ್ ಸ್ವಾಮಿ ಅಂತ.
ಯಾವಾಗೇ ಹೆಸರು ಬಂದದ್ದು ಅವ್ರಿಗೆ.
ನೂರೊಂದ್ ಸ್ವಾಮಿ ಅಂತ.
100 ಜನ ಬಂದಿದ್ರಲ್ಲ ಟೆಸ್ಟ್ ಮಾಡಿಕೆ, ಅವ್ರ ಜೊತೆ ಇವ್ರನ್ನೂ ಸೇರ್ಸಿದ ಮೇಲೆ ನೂರೊಂದು ಸ್ವಾಮಿಗಳು ಅಂತ ಹೆಸರು.
ಶರಣರು. ನೂರೊಂದ್ ಸ್ವಾಮಿಗಳು ಅಂತ ಹೆಸರು ಬಂತು. ಈಗ ಮಠಕ್ಕೆ ಇಲ್ಲಿ ಬರ್ಬೇಕು ಅಂದ್ರೆ ಯಾವ ಊರು, ಯಾವ ಗ್ರಾಮ, ಹೆಂಗೆ
ಇದು ನೋಡ್ರಿ, ನೀವು ಬೆಂಗಳೂರಿಂದ ಬರಬೇಕು ಅಂದ್ರೆ ಕನಕಪುರ, ಕನಕಪುರದಿಂದ ಹುಣಸನಹಳ್ಳಿ, ಹುಣಸನಹಳ್ಳಿಯಿಂದ ತಗ್ಗಟ್ಟಿ, ತಗ್ಗಟ್ಟಿಯಿಂದ ಉರ್ಗ್ಯಾ ರೋಡು, ಉರ್ಗ್ಯಾ ರೋಡ್ ಬಂದ್ಬಿಟ್ಟು ಬಲಗಡೆ ತಿರುಗಿಕೊಂಡ್ರೆ ಅಲ್ಲಿಂದ ಬಂದ್ರೆ ಉಡುಬ್ರಾಣೆ ಈ ನೂರೊಂದು ಸ್ವಾಮಿ ಬೆಟ್ಟ ಅಂತ ಬೋರ್ಡ್ ಹಾಕಿರ್ತದೆ, ಆಯ್ತಾ?
ತಗ್ಗಟ್ಟಿ, ನೂರೊಂದ್ ಸ್ವಾಮಿ ಬೆಟ್ಟ,
ಆ ರೋಡಲ್ಲಿ ಬಂದ್ರೆ ಒಂದೇ ರೋಡು.
ರಾಮನಗರ ಜಿಲ್ಲೆ, ಕನಕಪುರ ತಾಲೂಕು ಬರುತ್ತೆ,
ಇಲ್ಲ ಇಲ್ಲ, ಇದೆಲ್ಲ ಬಂದು ಕೃಷ್ಣಗಿರಿ ಜಿಲ್ಲೆ, ಹುಣಸನಹಳ್ಳಿಗೆ ಲಾಸ್ಟ್, ಏನೋ ರಾಮನಗರ ಜಿಲ್ಲೆ.
ಕೃಷ್ಣಗಿರಿ ಜಿಲ್ಲೆ, ಹುಣಸಹಳ್ಳಿ ಲಾಸ್ಟ್. ಸರಿ ಸರ್, ಒಳ್ಳೇದಾಗ್ಲಿ. ನೋಡ್ರಲ್ಲ
ಮನೆಗೆ ಬಾರೋ ಮನೆ ಮನೆ.
ಜಡೆ ಸಿದ್ದೇಶ್ವರ ಸ್ವಾಮಿಗಳು ತಪಸ್ ಮಾಡ್ತಿದ್ದಂತ ಜಾಗ, ದೇವಸ್ಥಾನ ಇದು. ಇದೆಲ್ಲಿದೆ ಅಂತಂದ್ರೆ ತಮಿಳ್ನಾಡು, ಕರ್ನಾಟಕ, ಆಂಧ್ರ ಬಾರ್ಡ್ರು, ಏನು ಮಾದೇಶ್ವರ ಬೆಟ್ಟ ಇದೆ, ಆ ಸುತ್ತಮುತ್ತ ಜಾಗದಲ್ಲಿದೆ ಇದು. ಬೆಟ್ಟದ ಮೇಲ್ಗಡೆ ಇದೆ, ತುಂಬಾ ಒಳ್ಳೆ ಜಾಗ. ನಮಸ್ತೆ ಸ್ನೇಹಿತರೆ, ನೋಡಿದ್ರಲ್ಲ ಏನು ಶಿವರಾತ್ರಿ ಹಬ್ಬದ ದಿನ ನಿಮ್ಗೆಲ್ಲ ಒಳ್ಳೆ ದೇವರ ದರ್ಶನ ಮಾಡಿಸಿದೀವಿ. ನೋಡಿ, ಏನು ಜಡೆ ಲಿಂಗೇಶ್ವರ ಸ್ವಾಮಿ ದೇವರುಗಳು ಸಹ ಜೊತೆಯಲ್ಲಿ ನೋಡಿದೀರಾ, ಮತ್ತೆ ಏನು ನೂರೊಂದು ಸ್ವಾಮಿಗಳು ಗುಹೆ ಏನು ಗದಿಗೆ ನೋಡಿದೀರಾ, ಅವ್ರ ಎಳ್ನೀರಲ್ಲಿ ದೀಪ ಅನ್ಸಿರೋ ಅದನ್ನ ನೋಡಿದೀರಾ. ಈ ಶಿವರಾತ್ರಿ ಹಬ್ಬ ಎಲ್ಲರಿಗೂ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಭಗವಂತ ಆರೋಗ್ಯ, ಐಶ್ವರ್ಯ, ಸಂಪತ್ತು ಕೊಟ್ಟು ಕಾಪಾಡ್ಲಿ. ಭಗವಂತನ ಸ್ಮರಣೆ ಮಾಡಿ, ಭಗವಂತನ ಧ್ಯಾನ ಮಾಡಿ, ಇಲ್ಲೇ ಇರೋರಿಗೆ ನಿಮ್ ಕೈಲಾದಂತ ದಾನ ಧರ್ಮ ಮಾಡಿ, ಅದನ್ನೇ ಭಗವಂತ ಮೆಚ್ಚೋದು. ನೋಡಿ, ಈ ಶಿವರಾತ್ರಿ ಹಬ್ಬನ ಆರೋಗ್ಯಕರವಾಗಿ ಆಚರಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರ ಹರ ಪಾರ್ವತಿ ಪತೆಯೇ, ಹರ ಹರ ಮಹಾದೇವ್, ಶಂಭೋ ಶಂಕರ, ಓಂ ನಮ ಶಿವಾಯ, ಶಿವಾಯ ನಮಃ. ಆದಿನೂ ಅವನೇ, ಅಂತ್ಯನೂ ಅವನೇ. ಎಲ್ಲರಿಗೂ ಒಳ್ಳೇದಾಗ್ಲಿ ಸ್ನೇಹಿತರೆ. ಆತ್ಮ ನಮಸ್ಕಾರ.